ಹೊಸ ಅಬಕಾರಿ ನೀತಿ ಪ್ರಕರಣದಲ್ಲಿ ಅಕ್ರಮ ಹಣ ವರ್ಗಾವಣೆ ಮಾಡಿದ್ದಾರೆ ಅಂತ ದೆಹಲಿಯ ಮುಖ್ಯಮಂತ್ರಿ Arvind Kejriwal ರವರನ್ನ ಇಡಿ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ. ಇದೀಗ ಅವರ ಕಸ್ಟಡಿಯ ದಿನಗಳನ್ನ ಮತ್ತೆ ನಾಲ್ಕು ದಿನಕ್ಕೆ ವಿಸ್ತಾರ ಮಾಡಲಾಗಿದೆ. ಯಾವುದೇ ರೀತಿ ತನಿಖೆಗೆ ಅಥವಾ ವಿಚಾರಣೆಗೆ ಸಹಕರಿಸ್ತಾ ಇಲ್ಲ ಅಂತ ಕೋರ್ಟ್ನ ಮುಂದೆ ಇಡಿ ಅಧಿಕಾರಿಗಳು ಹೇಳಿದ್ದಾರೆ. ಹೀಗಾಗಿ ಮತ್ತೊಂದಿಷ್ಟು ದಿನಗಳು ನಮಗೆ ಬೇಕಾಗಬಹುದು, ಹಾಗಾಗಿ ಅವರನ್ನ ನಮ್ಮ ಕಸ್ಟಡಿಗೆ ಕೊಡಿ ಅಂತ ಕೇಳಿದ ಪರಿಣಾಮ ಕೋರ್ಟ್ ಇದೀಗ ಒಪ್ಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಒಂದ್ ರೀತಿ ಹೊಸ ಅಬಕಾರಿ ನೀತಿ ಹಗರಣದಲ್ಲಿ ಬಂಧನಕ್ಕೊಳಗಾಗಿದ್ದಂತಹ ಮುಖ್ಯಮಂತ್ರಿ Arvind Kejriwal ಅವರ ಇಡಿ ಕಸ್ಟಡಿಯನ್ನ ನಾಲ್ಕು ದಿನಗಳಿಗೆ ವಿಸ್ತರಣೆ ಮಾಡಲಾಗಿದೆ. ದೆಹಲಿಯ ರೋಸ್ ಅವೆನ್ಯೂ ಕೋರ್ಟ್ ಆದೇಶವನ್ನ ನೀಡಿದೆ. ಕೇಜ್ರಿವಾಲ್ ವಿಚಾರಣೆಗೆ ಸಹಕರಿಸ್ತಾ ಇಲ್ಲ. ಪ್ರಕರಣದ ಇನ್ನು ನಾಲ್ಕು ಮಂದಿ ಇತರೆ ಆರೋಪಿಗಳೊಂದಿಗೆ ಕೇಜ್ರಿವಾಲ್ ಅವರ ತನಿಖೆ ನಡೆಸೋದಿಕ್ಕೆ ಸಮಯ ಕೋರದಂತಹ ಇಡಿ ಇವರ ವಾದವನ್ನ ಕೋರ್ಟ್ ಪುರಸ್ಕರಿಸಿದೆ. ಇದಕ್ಕೂ ಮುನ್ನ ಕಸ್ಟಡಿ ಅಂತ್ಯವಾದ ಹಿನ್ನೆಲೆ Arvind Kejriwal ಅವರನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿತ್ತು. ಇನ್ನು ಕೋರ್ಟ್ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ನನ್ನನ್ನ ಸಿಕ್ಕಾಕ್ಸೋದಕ್ಕೆ ಪ್ರಯತ್ನ ಮಾಡಲಾಗ್ತಾ ಇದೆ ಅಂತ ಜನರ ಮುಂದೆ ಇದಕ್ಕೆ ಜನರು ಮುಂದೆ ಇದಕ್ಕೆ ತಕ್ಕ ಉತ್ತರವನ್ನ ಕೊಡಲಿದ್ದಾರೆ ಅಂತ ಅಲ್ಲಿದ್ದಂತಹ ಮಾಧ್ಯಮಗಳಿಗೆ Arvind Kejriwal ರವರು ಪ್ರತಿಕ್ರಿಯೆಯನ್ನ ಸಹ ಕೊಟ್ಟಿದ್ದಾರೆ.